ಬೇಕರಿ ಉದ್ಯಮ ಇಂದು ಸಾಕಷ್ಟು ವಿಸ್ತಾರವಾಗಿದ್ದು, ತರಹೇವಾರಿ ತಿಂಡಿ ತಿನಿಸು ತಯಾರಿಕೆ ಹಾಗೂ ಮಾರಾಟದಲ್ಲಿ ಎಲ್ಲಿಲ್ಲದ ಪೈಪೋಟಿ ಇದೆ. ಅಂಥ ಪೈಪೋಟಿ ಮಧ್ಯೆ ಚನ್ನಮ್ಮನ ಕಿತ್ತೂರು ಪಟ್ಟಣದ ಶ್ರೀ ದಲಾರಾಮ್ ಸೋಳಂಕಿ ಅವರು ರಾಮದೇವ್ ಬೇಕರಿ ಕಳೆದ ಮೂರು ವರ್ಷಗಳಲ್ಲಿ ಈ ಭಾಗದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. ಸುತ್ತಲಿನ ಹತ್ತಾರು ಹಳ್ಳಿಗಳ ಜನರು ಸೋಮವಾರ ಸಂತೆ ದಿನ ಹಾಗೂ ಇನ್ನಿತರ ದಿನಗಳಲ್ಲಿ ಪಟ್ಟಣಕ್ಕೆ ಆಗಮಿಸುತ್ತಾರೆ. ಗ್ರಾಮೀಣ ಜನರ ಅಭಿರುಚಿ ಅರಿತಿರುವ ದಲಾರಾಮ್ ಆರೋಗ್ಯಕ್ಕೂ ಪೂರಕವಾಗುವ ನಿಟ್ಟಿನಲ್ಲಿ ಸಿಹಿ ಪದಾರ್ಥ ತಯಾರಿಸಿ ಮಾರಾಟ ಮಾಡುವ ಮೂಲಕ ಜನಮನ ಗೆದ್ದಿದ್ದಾರೆ. ನಿಷ್ಠೆಯಿಂದ ಯಾವ ಕೆಲಸ ಮಾಡಿದರೂ ಅದಕ್ಕೂ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎನ್ನುವ ದಲಾರಾಮ್ ಉದಾಹರಣೆಯಾಗಿದ್ದಾರೆ. ಸಣ್ಣ ವ್ಯಾಪಾರದಿಂದ ಉದ್ಯಮ ಪ್ರಾರಂಭಿಸಿದ ಅವರು ಸ್ವಚ್ಛ ಹಾಗೂ ಅಚ್ಚುಕಟ್ಟಾದ ಅಂಗಡಿಗಳ ಮೂಲಕ ಗ್ರಾಹಕರನ್ನು ಸೆಳೆಯುತ್ತಿದ್ದಾರೆ. ಗ್ರಾಹಕರಿಗೆ ಬೇಕಾಗುವ ತರತರಹದ ಬೇಕರಿ ತಿನಿಸುಗಳು ಹಾಗೂ ಹೊಸ ಸಿಹಿ ತಿಂಡಿಗಳ ಪ್ರಯೋಗದ ಮೂಲಕ ಗ್ರಾಹಕರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರ್ಯಕ್ರಮಗಳಿಗೆ ಸ್ವೀಟ್ ಸಪ್ಲೈ, ಜನರು ಆಯೋಜಿಸುವ ಕಾರ್ಯಕ್ರಮ, ಸಮಾರಂಭ, ಶುಭ ಕಾರ್ಯಗಳಿಗೂ ದಲಾರಾಮ್ ಅವರು ರಾಮದೇವ್ ಬೇಕರಿಯಿಂದ ಸ್ವೀಟು ಪೂರೈಸುತ್ತಾರೆ. ಕಾರ್ಯಕ್ರಮಗಳಿಗೆ ಸಿಹಿ ತಯಾರಿಸುವುದು, ವಿತರಿಸುವುದು, ಯಾವ ಊಟದಲ್ಲಿ ಯಾವ ಸಿಹಿ ಇರಬೇಕು ಎಂದು ಚಿಂತಿಸುವವರಿಗೆ ರಾಮದೇವ್ ಬೇಕರಿ ನೆರವಾಗುತ್ತದೆ. ಹಾಗೂ ಸಿಹಿ ತಿನಿಸುಗಳಿಗಾಗಿ ಸಂಪರ್ಕಿಸಿ ಶ್ರೀ ದಯಾರಾಮ್ ಸೋಳಂಕಿ, mobile number eight zero double eight nine two eight zero double eight ಹಾಗೂ seven two five nine double seven four two nine seven ಈ ನಂಬರಿಗೆ ನೀವು ಸಂಪರ್ಕಿಸಬಹುದು.